ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಗಿನ ಮೊಳಕೆ ಕಟ್ಟಿ ಹೇಗೆ ಮಕ್ಕಳಿಗೆ ಸರಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ನಿಮಗೆ ಅಗತ್ಯ ಇರೋಷ್ಟು ರಾಗಿನ ತಗೊಂಡು ಶುದ್ಧವಾಗಿ ತೊಳ್ಕೊಬೇಕಾಗತ್ತೆ. ನಾವಿಲ್ಲಿ ಅರ್ಧ ಪಾತ್ರೆಯಷ್ಟು ರಾಗಿನ ತಗೊಂಡು ಸುಮಾರು 15ಕ್ಕಿಂತ ಹೆಚ್ಚು ಬಾರಿ ತೊಳ್ಕೊಂಡಿದ್ದೀವಿ. ರಾಗಿ ತೊಳೆದ ಮೇಲೆ ಆ ನೀರು ಈ ರೀತಿ ಶುದ್ಧವಾಗಿ ಕಾಣಿಸ್ಬೇಕು, ಅಷ್ಟು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ತೊಳೆದಿರೋ ರಾಗಿನ ರಾತ್ರಿ ಇಡೀ ನೆನೆಸಿಡ್ಬೇಕಾಗತ್ತೆ. ನಾವಿಲ್ಲಿ ಒಂದು ರಾತ್ರಿ ಇಡೀ ನೆನೆಸಿಟ್ಟಿದ್ದ ಆದಮೇಲೆ ಈ ತೆಳುವಾದ ಬಟ್ಟೆಲೆ ಹಾಕಿ ರಾಗಿಲಿರೋ ನೀರನ್ನೆಲ್ಲ ಬಸಿದು ಅದನ್ನು ಗಟ್ಟಿಯಾಗಿ ಗಂಟಾಕಿ ಇಟ್ಟಿದ್ದೀವಿ. ರಾಗಿ ಮೊಳಕೆ ಬರೋದಕ್ಕೂ ಸಹ ಒಂದಿನ ಬೇಕಾಗುತ್ತೆ. ನಾವು ಈ ರೀತಿ ಕಟ್ಟಿರೋಂಥ ರಾಗಿನ ಒಂದಿನ ಬಿಟ್ಟಿದ್ದಾದಮೇಲೆ ಮೊಳಕೆ ತುಂಬ ಚೆನ್ನಾಗಿ ಬಂದಿತ್ತು. ಈಗ ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಮೊಳಕೆ ಅನ್ನೋದು. ಬಟ್ಟೆಯಿಂದನೂ ಆಚೆ ಬಂದಿದೆ ಮೊಳಕೆ ಎಲ್ಲ. ಮೊಳಕೆ ಬರೋದಕ್ಕೆ ರಾಗಿನ ಕಟ್ಟಿದಂಥ ಬಟ್ಟೆನ ಈಗ ಬಿಚ್ಚುತ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ, ನೀವು ನೋಡ್ತಾ ಇದ್ದೀರಾ. ಈ ರೀತಿ ಮೊಳಕೆ ಬಂದಿದ್ದಾದಮೇಲೆ ನಾವು ಮನೆಯಲ್ಲೇ 2 ದಿನ ರಾಗಿ ಚೆನ್ನಾಗಿ ಒಣಗೋವರೆಗೂ ನೆರಳಲ್ಲೇ ಒಣಗಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಮನೇಲೇ ಹರಡಿದ್ದೀವಿ. ರಾಗಿಲಿರೋ ನೀರಿನಂಶ ಎಲ್ಲ ಹೋಗಿ ರಾಗಿ ಚೆನ್ನಾಗಿ ಒಣಗಿದೆ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನಾನು ಮನೆಯಲ್ಲೇ ಇರುವಂಥ ನಮ್ಮ ಮನೆಯಲ್ಲೇ ಮಿಕ್ಸಿಲಿ ನಾನು ಜಾರ್ಗೆ ಹಾಕಿ ಈಗ ರಾಗಿ ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಮೊಳಕೆ ಬರ್ಸಿರೋ ಅಂಥ ರಾಗಿನ ಎಲ್ಲನೂ ಸಹ ಒಟ್ಟಿಗೆ ಹಿಟ್ಟು ಮಾಡಬೇಕಂತ ಏನಿಲ್ಲ. ನಿಮಗೆ ಅಗತ್ಯ ಬಂದಾಗ ಒಂದು ವಾರಕ್ಕಾಗುವಷ್ಟು ರಾಗಿನ ನೀವು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಸಹ ಇಟ್ಕೋಬೋದಾಗುತ್ತೆ. ನಾನು ಸಹ ಇಲ್ಲಿ ಒಂದು ವಾರಕ್ಕಾಗುವಷ್ಟು ಮಾತ್ರ ರಾಗಿನ ಹಿಟ್ಟು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸಿಗೆ ಹಾಕಿದ್ದಾದಮೇಲೆ ಇಷ್ಟು ನುಣುಪಾಗಿ ಬಂದಿದೆ. ಈಗ ಈ ಹಿಟ್ಟನ್ನು ನಾವು ಜರಡಿನಲ್ಲಿ ಅಥವಾ ಒಂದು ತೆಳುವಾದ ಬಟ್ಟೆನಲ್ಲಿ ಸೋಸ್ಕೋಬೇಕಾಗತ್ತೆ. ಏಕೆಂದರೆ ತರಿ ತರಿಯಾಗಿರುವಂಥದ್ದೆಲ್ಲ ಸೈಡಿಗೆ ಹೋಗಿ ನಮಗೆ ತುಂಬ ತೆಳುವಾದಂತಹ ಹಿಟ್ಟು ಬೇಕಾಗುತ್ತೆ. ನಾವಿಲ್ಲಿ ಜರಡಿಗೆ ಹಾಕ್ತಿಲ್ಲ, ತೆಳುವಾದ ಬಟ್ಟೆ ತಗೊಂಡು ಹಿಟ್ಟನ್ನು ನಾವು ಸೋಸ್ಕೋತಾ ಇದ್ದೀವಿ. ನೋಡಿ, ಈ ರೀತಿ ಸೋಸ್ಕೊಂಡಿದ್ದಾದಮೇಲೆ ತುಂಬ ತೆಳುವಾಗಿರೋಂಥ ಹಿಟ್ಟು ಬರುತ್ತೆ. ಏಕೆಂದರೆ ಮಕ್ಳಿಗೆ ಕೊಡೋದ್ರಿಂದ ಅವರಿಗೆ ಸಾಫ್ಟಾಗಿ ಆಗುತ್ತೆ ಮತ್ತು ಡೈಜೆಷನ್ನು ಸಹ ಸರಿ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು, ಈ ರೀತಿ ಹಿಟ್ಟನ್ನು ಸೋಸ್ಕೋತಾ ಇದ್ದೀವಿ. ತರಿ ತರಿಯಾಗಿರೋದನ್ನೆಲ್ಲ ತೆಗಿತಾ ಇದ್ದೀವಿ. ಸರಿ ಮಾಡೋದಕ್ಕೆ ಈಗ ಹಿಟ್ಟು ರೆಡಿ ಆಗಿದೆ. ನಾವು ಹೇಗೆ ಸರಿ ಮಾಡ್ತೀವಿ ಅನ್ನೋದ್ರ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ.